Hi friends, welcome to my channel. ಅದ ದೋಸೆ, ಇಡ್ಲಿ, ಪಡ್ಡು ತಿಂದ ಬೇಜಾರಾಗಿದ್ರೆ ಈ ರೆಸಿಪಿ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಬೋಂಡಾ ಬೈಟ್ಸ್ ವಿತ್ ಸೂಪ್ ನಾನು ಇವತ್ತು ಹೆಂಗೆ ಮಾಡೋದು ಅಂತ ನಿಮ್ಗೆ ತೋರಿಸ್ಕೊಡಕತ್ತೀನಿ ರೀ. ಭಾರಿ ಚೆನ್ನಾಗಿರ್ತೈತೆ ರೀ ಇದು. ನಾರ್ಮಲಾಗಿ ಇದಕ್ಕೆ ಬೋಂಡಾ ಸೂಪ್ ಅಂತಾರೆ, ಆದ್ರೆ ನಾನು ಬೋಂಡಾನ ಸಣ್ಣ ಸಣ್ಣ ಮಾಡ್ಕೊಂಡಿನಲ್ರಿ, ಅದಕ್ಕೆ ಬೋಂಡಾ ಬೈಟ್ಸ್ ಅಂಥೇಳಿ ನಾನು ಇದಕ್ಕೆ ಹೆಸರಿಟ್ಟೀನಿ. ಭಾರಿ ಚೆನ್ನಾಗಿರ್ತೈತೆ ರೀ. ನೀವು ಒಂದು ಸಲ ಈ ಥರ ಮಾಡಿ ನೋಡಿರಿ. ಹೆಂಗೆ ಮಾಡೋದು ಅಂತ ತೋರಿಸ್ಕೊಡತ್ತೇನೆ ಬರ್ರಿ ಇಲ್ಲೇ. ಮೊದಲಿಗೆ ನಾನು ರಾತ್ರಿನ ಈ ಉದ್ದಿನ ಬ್ಯಾಳಿನ ನೆನೆಸಿನ ಇಟ್ಕೊಂಡಿದ್ದೆ, ಅದನ್ನು ಮಿಕ್ಸಿಗೆ ಹಾಕ್ಕೊಳತ್ತೀನಿ ರೀ. ರಾತ್ರಿ ನೆನೆಸ್ಕೊಂಡು ಬೆಳಗ್ಗೆ ಮಾಡ್ಕೋಬೋದು ರೀ ಇದನ್ನು. ನುಣ್ಣಗೆ ಸ್ವಲ್ಪ ನೀರು ಹಾಕಿ ರುಬ್ಕೋಬೇಕ್ರಿ, ಜಾಸ್ತಿ ನೀರು ಹಾಕ್ಕೋಬಾರ್ದು. ಸ್ವಲ್ಪ ನೀರು ಹಾಕಿ ರುಬ್ಕೊಂಡು ಇಲ್ಲೇ ತೆಗೆದಿಟ್ಕೊಳಕತ್ತೀನಿ ರೀ ನಾನು. ಈ ಹಿಟ್ಟು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡ್ರನ ನಮ್ಗೆ ಬೋಂಡ ಚೆನ್ನಾಗಿ ಬರ್ತಾವ್ರಿ. ತರಿ ತರಿ ಆಗಿದ್ರೆ ಚೆನ್ನಾಗಾಗಂಗಿಲ್ಲ. ಅದ್ರ ಸಲುವಾಗಿ ನಾನು ನುಣ್ಣಗೆ ಇದನ್ನು ರುಬ್ಬಿ ತೆಗೆದಿಟ್ಕೊಳತ್ತೀನಿ ರೀ. ಇದು ಒಂದು ಸ್ವಲ್ಪ ನೆನಿಬೇಕ್ರಿ ಹಿಟ್ಟು ರುಬ್ಕೊಂಡಿದ್ದ. ಅದನ್ನು ತೆಗೆದಿಟ್ಕೊಂಡು ಇಲ್ಲೇ ಸೂಪ್ ರೆಡಿ ಮಾಡ್ಕೊಳಕ್ಕೆ ನಾನು ಅರ್ಧ ಕಪ್ಪಷ್ಟು ಹೆಸರುಬೇಳೆ, ಅರ್ಧ ಕಪ್ ತೊಗರಿಬೇಳೆ ತೊಗೊಂಡೀನಿ. ಆಮೇಲೆ ಒಂದು ದೊಡ್ಡ ಟೊಮೆಟೊ ತೊಗೊಂಡೀನಿ, ಒಂದು ಕಪ್ಪಷ್ಟು ನೀರು ಹಾಕ್ಕೊಂಡೀನಿ, ಒಂದು ಚಿಟಿಕೆ ಅರಿಶಿನ, ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮೇಲೆ ಒಂದು ಚಮಚ ಆಯಿಲ್ ಹಾಕ್ಕೊಂಡು ಇದನ್ನು ಕುಕ್ಕರ್ ವಿಜಲ್ ಹಾಕಿ ಒಂದು 3 ವಿಜಲ್ ತೆಗಿಯತ್ತೀನಿ ರೀ ನಾನು. ಯಾವಾಗ ಬೇಳೆ ಕುದಿಸ್ತೀವಲ್ಲ ಆವಾಗ ಒಂದು ಚಮಚ ಅಷ್ಟು ಎಣ್ಣೆ ಹಾಕೋದ್ರಿಂದ ಬೇಳೆ ಉಕ್ಕಿ ಹೊರಗಡೆ ಚೆಲ್ಲೋಗಂಗಿಲ್ಲ. ಅದ್ರ ಸಲುವಾಗಿ ಒಂದು ಚಮಚ ಎಣ್ಣೆ ಹಾಕ್ಕೋಬೇಕು. ಇದನ್ನು ಚೆನ್ನಾಗಿ ಸ್ಮ್ಯಾಶರಿಂದ ನಾನು ಸ್ಮ್ಯಾಶ್ ಮಾಡ್ಕೊಳತ್ತೇನೆ ರೀ. ಈ ಥರ ಸ್ಮ್ಯಾಶ್ ಮಾಡ್ಕೊಂಡ್ರೆ ಈ ಸೂಪಿಗೆ ಟೇಸ್ಟ್ ಜಾಸ್ತಿ ಬರ್ತೈತೆ ರೀ. ಇದು ಬೇಳೆ ಬೇಳೆ ಹಂಗೆ ಸಿಗಬಾರ್ದು. ಚೆನ್ನಾಗಿ ಇದನ್ನು ಸ್ಮ್ಯಾಶ್ ಮಾಡಿಕೊಂಡು ನಮ್ಗೆ ನೀರು ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಡು ಹಾಕ್ಕೋಬೇಕು. ಸ್ವಲ್ಪ ಥಿಕ್ಕಾಗಿ ಇರ್ಬೇಕು ಈ ಸೂಪು, ಅಂದ್ರೆ ಚೆನ್ನಾಗಿರ್ತೈತಿ ಬೋಂಡಾ ಜೊತೆ. ಇದಕ್ಕೆ ಒಗ್ಗರ್ಣೆಗೆ ಒಂದು 2 ಚಮಚ ಅಷ್ಟೇ ಎಣ್ಣೆ ಹಾಕ್ಕೊಂಡೀನಿ. ಸಾಸ್ವೆ, ಜೀರಿಗೆ, ಆಮೇಲೆ ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿ ಹಾಕ್ಕೊಳತ್ತೀನಿ. ಒಂದು ಉಳ್ಳಾಗಡ್ಡಿ ಹಾಕ್ಕೊಂಡೀನಿ ನಾನಿಲ್ಲೇ. ಉಳ್ಳಾಗಡ್ಡಿ ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಕೋಬೋದು. ಆಮೇಲೆ ಒಂದು 4 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೀನಿ. ಆಮೇಲೆ ಸ್ವಲ್ಪ ಇಂಗನ್ನು ಹಾಕ್ಕೊಳತ್ತೀನಿ. ಇಂಗು ಹಾಕೋದ್ರಿಂದ ಟೇಸ್ಟ್ ಜಾಸ್ತಿ ಇದಕ್ಕೆ ಕೊಡ್ತೈತಿ. ಆಮೇಲೆ ಒಂದು 4-5 ಮೆಣಸನ್ನು ಜಜ್ಜಿ ಹಾಕ್ಕೊಳತ್ತೀನಿ ನಾನು. ಮೆಣಸಿನ ಪೌಡ್ರ್ ನಿಮ್ಮ ಕಡೆ ಇದ್ರೆ ಕರಿ ಮೆಣಸಿನ ಪೌಡ್ರ್ ನೀವು ಹಾಕ್ಕೋಬೋದು. ನಾನು ನಿಮ್ಮ ಮೆಣಸಿನ ಪೌಡ್ರ್ ಹಾಕ್ಕೊಂಡಿಲ್ಲ, ಜಜ್ಜಿ ಹಾಕ್ಕೊಂಡೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಈ ಒಗ್ಗರ್ಣಿನ ಈ ಸೂಪಿಗೆ ಮಿಕ್ಸ್ ಮಾಡ್ಕೊಂಡು ಒಂದು ಕುದಿ ಬಂದಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು ಇದನ್ನು. ಇದು ಎಷ್ಟು ಕುದಿತೈತಲ್ಲ ಅಷ್ಟು ಚೆನ್ನಾಗಿ ಸೂಪ್ ರೆಡಿ ಆಗ್ತೈತಿ. ಈ ಥರ ನಮ್ಮ ಸೂಪು ಖಾರ ಖಾರ ಈ ಚಳಿಗೆ ಮಳಿಗೆ ಭಾರಿ ಟೇಸ್ಟ್ ಅಂದ್ರೆ ಭಾರಿ ಟೇಸ್ಟ್ ಆಗಿತ್ತು. ಈ ಸೂಪನ್ನ ಹಂಗೆ ಕುಡಿದ್ರೂ ಟೇಸ್ಟ್ ಚೆನ್ನಾಗಿರ್ತೈತಿ. ಇವಾಗ ನಾವು ಬೋಂಡ ರೆಡಿ ಮಾಡ್ಕೊಳ್ಳೋಣ್ರಿ. ಇಲ್ಲಿ ನಾನು ಬೋಂಡಾಕ ಕರಿಯಾಕ ಎಣ್ಣೆನ ಬಿಸಿ ಮಾಡಾಕೆ ಇಟ್ಕೊಂಡೇನಿ. ಈ ಹಿಟ್ಟನ್ನು ನಾವೇನು ರುಬ್ಬಿಟ್ಕೊಂಡಿದ್ವಲ್ಲ ಅದಕ್ಕೆ 3 ಚಮಚ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕೊಳತ್ತೀನಿ ರೀ ನಾನು. ಅಕ್ಕಿ ಹಿಟ್ಟು ಹಾಕ್ಕೊಂಡ್ರೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರ್ತಾವ್ರಿ. ಇಲ್ಲೇ ಒಂದು ಮೆಣಸಿನ್ಕಾಯಿ, ಶುಂಠಿ, ಆಮೇಲೆ ಒಂದು ಗರಿಯಷ್ಟು ಕರಿಬೇವು, ಆಮೇಲೆ ತುರಿದಿಟ್ಕೊಂಡಿರೋದು ಕೊಬ್ಬರಿ ಹಾಕ್ಕೊಂಡೇನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಮಚ ಅಷ್ಟು ಜೀರಿಗೆ ಹಾಕ್ಕೊಂಡು ಇದನ್ನು ಚಲೋ ಹೊತ್ತಿಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಸ್ಪೂನ್ಲೇ ನಾನು ಮಿಕ್ಸ್ ಮಾಡ್ಕೊಳಕ್ಕೆ ಹೋದೆ, ಅದು ಮಿಕ್ಸ್ ಆಗಲಿಲ್ಲ ಚೆನ್ನಾಗಿ. ಅದಕ್ಕೆ ತೆಗೆದಿಟ್ಟು ಕೈಯಿಂದನ ಇದನ್ನು ಚೆನ್ನಾಗಿ ಬೀಟ್ ಮಾಡಿ ಮಿಕ್ಸ್ ಮಾಡ್ಕೋಬೇಕ್ರಿ. ಸ್ಪೂನಿಂದ ಆದ್ರೆ ಇದು ಚೆನ್ನಾಗಿ ಬೀಟ್ ಆಗಂಗಿಲ್ಲ. ಅದ್ರ ಸಲುವಾಗಿ ನಾನು ಕೈಯಿಂದನ ಚೆನ್ನಾಗಿ ತಿರುಗ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಂಡೆ ರೀ ನಾನು. ಎಲ್ಲನೂ ಇದು ಮಿಕ್ಸ್ ಆದಮೇಲೆ ಈ ಥರ ರೆಡಿಯಾಗಿರ್ತೈತಿ ರೀ. ಮಿಕ್ಸ್ ಮಾಡ್ಕೊಂಡ್ರೆ ನಮ್ದು ಇವು ಬೋಂಡ ಚೆನ್ನಾಗಿ ಉಬ್ಕೊಂಡು ಬರ್ತಾವ್ರಿ. ಇಲ್ಲೇ ಒಂದು ಸ್ಪೂನಿಗೆ ಸ್ವಲ್ಪ ನೀರು ಹಚ್ಕೊಂಡು ನಾನು ಸಣ್ಣ ಸಣ್ಣ ಬೋಂಡ ಹಾಕ್ಕೊಳತ್ತೀನಿ ರೀ ನಾನು. ನೀವು ಕೈಯಿಂದನೂ ಹಾಕ್ಕೋಬೋದು, ಸ್ಪೂನಿಂದ ಹಾಕ್ಕೊಂಡ್ರು ನೀಟಾಗಿನ ಬರ್ತಾವ್ರಿ ಇವು. ನಾನು ಪದೇ ಪದೇ ಕೈ ತೊಳ್ಕೊಳ್ಳೋದು ಏನಂಥೇಳಿ ನಾನು ಸ್ಪೂನ ಯೂಸ್ ಮಾಡಿಬಿಡ್ತೇನೆ ರೀ. ನಾ ಇವು ಬಜ್ಜಿ ಬೋಂಡ ಇವೆಲ್ಲ ಹಾಕೋಬೇಕಾದ್ರೆ ಸ್ಪೂನಿಂದನೇ ನಾನು ಹಾಕ್ಕೊಂಬಿಡ್ತೇನೆ, ಕೈಯಿಂದ ಜಾಸ್ತಿ ಹಾಕ್ಕೊಳಂಗಿಲ್ಲ. ಈ ಥರ ಎರಡು ಸೈಡ್ ಇದನ್ನು ಹೊಳಸಿ ಹಾಕ್ಕೊಂಡು ನಾವು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗ್ಬೇಕ್ರಿ ಇವು. ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೋಬೇಕು. ನಾ ಸೋಡಾ ಹಾಕ್ಕೊಂಡಿಲ್ರಿ. ಇದು ಬೋಂಡ, ಬಜ್ಜಿ, ವಡ ಇವೆಲ್ಲ ನಾವು ಕೈಯಿಂದ ಚೆನ್ನಾಗಿ ಬೀಟ್ ಮಾಡ್ಕೊಂಡ್ರನ ಚೆನ್ನಾಗಿ ಒಳಗಡೆ ಉಬ್ಕೊಂಡು ಗರಿ ಗರಿಯಾಗಿ ಬರ್ತಾವ್ರಿ. ಎರಡನೇ ಬ್ಯಾಚನ್ನು ನಾನು ಹಾಕ್ಕೊಳತ್ತೀನಿ ರೀ. ಅವು ಗೋಲ್ಡನ್ ಬ್ರೌನ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ನಮ್ಮವ್ವ bonda bites with soup ready ಆಯ್ತು ನೋಡ್ರಿ. ಇನ್ನು ಸರ್ವ್ ಮಾಡೋದು ಟೈಮ್. ಈ ಥರ ರೆಡಿ ಆಗೈತ್ರಿ ನಮ್ದು bonda bites with soup. Soup ಅಂತೂ ಭಾರಿ ಅಂದ್ರೆ ಭಾರಿ ಟೇಸ್ಟ್ ಆಗೈತ್ರಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆತ. ಈ ಮಳೆ ಒಳಗೆ ಚಳಿ ಒಳಗೆ ಬಿಸಿ ಬಿಸಿ ಬೋಂಡಾ ಸೂಪು ಭಾರಿ ಚೆನ್ನಾಗಿತ್ತು ರೀ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನೆಕ್ಸ್ಟ್ ವಿಡಿಯೋದಾಗ ನಾನು ನಿಮ್ಗೆ ಸಿಗ್ತೇನಂತ. Thank you so much.